ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್‌ಕನ್ನಡ. ಇದು ಸವಾಲು ಮೆಟ್ಟಿ ನಿಂತು ಸಾಧನೆಯ ಇತಿಹಾಸ ಬರೆದ ವ್ಯಕ್ತಿ ವಿಚಾರಗಳ ಬಗ್ಗೆ ಬೆಳಕು ಚೆಲ್ಲುವ ಕಾರ್ಯಕ್ರಮ ಯಶಸ್ಸಿನ ಚರಿತ್ರೆ. ನಾನು ಕುಮಾರ್ ವಿಟ್ಲ. ತುಳುನಾಡಿನ ಕೃಷಿ ಬದುಕಿನಲ್ಲಿ ಹುಟ್ಟಿಕೊಂಡ ಕ್ರೀಡೆ ಕಂಬಳ ವಿಶ್ವಮಟ್ಟದಲ್ಲಿ ಆಕರ್ಷಣೆಯಾಗಿದ್ದು ಗೌರವ ಸಂಪಾದಿಸಿದ್ದು ಹೇಗೆ? ಗ್ರಾಮೀಣ ಕ್ರೀಡೆಯೆಂದೇ ಬಿಂಬಿತವಾಗಿದ್ದ ಕಂಬಳ ಕ್ಷೇತ್ರ ದಾಖಲೆಯ ಸರಮಾಲೆಯನ್ನು ಬರೆದಿದ್ದು ಹೇಗೆ? ಇವೆಲ್ಲವನ್ನು ಕೂಡ ಇವತ್ತಿನ ಎಪಿಸೋಡ್ನಲ್ಲಿ ತಿಳಿಸ್ತಾ ಹೋಗ್ತೀನಿ, ಬನ್ನಿ. ತುಳುನಾಡಿನ ಜಾನಪದ ಕ್ರೀಡೆಯಾಗಿರುವ ಕಂಬಳ ಭಾರತದ ವಿಭಿನ್ನ ಸಂಸ್ಕೃತಿಯೊಂದರ ಪ್ರತಿನಿಧಿಯಾಗಿಯೂ ಗುರುತಿಸಿಕೊಂಡಿದೆ. ಕಂಬಳವು ಕಂಪ ಮತ್ತು ಕಲಾ ಎಂಬ ಎರಡು ಪದಗಳಿಂದ ಹುಟ್ಟಿಕೊಂಡಿದೆ. ಕಂಪ ಎಂದರೆ ಕೆಸರು, ಕಲಾ ಎಂದರೆ ಮೈದಾನ, ಕಂಬಳ ಎಂದರೆ ಕೆಸರಿನಿಂದ ಕೂಡಿದ ಮೈದಾನ ಎಂದರ್ಥ. 1000 ವರ್ಷಗಳಿಗೂ ಹೆಚ್ಚಿನ ಇತಿಹಾಸ ಈ ಕಂಬಳ ಕ್ರೀಡೆಗಿದೆ. 2 ಎಕರೆಗಿಂತ ಹೆಚ್ಚಿನ ಭೂಪ್ರದೇಶ ಅಂದರೆ ದೊಡ್ಡ ಗದ್ದೆ ಇದ್ದರೆ ಅದನ್ನು ಸಾಗುವಳಿ ಮಾಡೋದು, ಒತ್ತು ಹದ ಮಾಡಲು ಒಂದು ಜೊತೆ ಅಥವಾ ಎರಡು ಜೊತೆ ಕೋಣ ಸಾಕಾಗೋದಿಲ್ಲ. ತುಳುನಾಡಿನ ಕೃಷಿಕರ ಹಟ್ಟಿಯಲ್ಲಿ ಒಂದು ಜೊತೆ ಎರಡು ಜೊತೆ ಕೋಣಗಳು ಇರುತ್ತಿದ್ದವು. ಹಾಗಾಗಿ ದೊಡ್ಡ ಭೂಪ್ರದೇಶ ಅಥವಾ ಗದ್ದೆಯನ್ನು ಹದ ಮಾಡಲು ನೆರೆಹೊರೆಯ ಇತರ ಕೃಷಿಕರ ಕೋಣಗಳನ್ನು ಕೂಡ ಸಹಕಾರ ಪದ್ಧತಿಯಲ್ಲಿ ತಂದು ಏಕಕಾಲದಲ್ಲಿ ಅಂತಹ ಗದ್ದೆಗಳನ್ನು ಉಳುಮೆ ಮಾಡುತ್ತಿದ್ದ ವ್ಯವಸ್ಥೆ ನಮ್ಮ ತುಳುನಾಡಿನ ಕೃಷಿ ಬದುಕಿನಲ್ಲಿ ಇತ್ತು. ಉತ್ತ ನಂತರ ಹಲಗೆ ಹಾಕಿ ಗದ್ದೆಯನ್ನು ಹದ ಮಾಡಲಾಗ್ತಾ ಇತ್ತು. ಗದ್ದೆಯನ್ನು ಹದ ಮಾಡಿದ ಬಳಿಕ ಎಲ್ಲ ಕೋಣಗಳನ್ನು ಮನೋರಂಜನೆಗಾಗಿ ಓಡಿಸಲಾಗ್ತಾ ಇತ್ತು. ಮುಂದೆ ಇದೇ ಒಂದು ಸ್ಪರ್ಧೆಯ ರೂಪ ಪಡೆದು ಗೆಲುವಿನ ಪ್ರತಿಷ್ಠೆಯ ವಿಚಾರವಾಗಿ ತುಳುವರ ಸಂಪ್ರದಾಯವಾಗಿ ಬೆಳೆಯಿತು. ಉಳುಮೆಯ ಕೋಣಗಳು ಓಟದ ಕೋಣಗಳಾಗಿ ಬದಲಾದವು. ಆಗ ಓಟದ ಕೋಣಗಳನ್ನು ವಿಶೇಷ ರೀತಿಯಲ್ಲಿ ಪ್ರತಿಷ್ಠೆಗಾಗಿ ಸಾಕಲಾಯಿತು. ಬೇರೆ ಕಡೆಗಳಲ್ಲಿ ನಡೆಯುವ ಕಂಬಳಗಳಿಗೆ ಕೊಂಡು ಹೋಗುವ ಪದ್ಧತಿಯು ಬೆಳೆಯಿತು. ಓಟದ ಕೋಣಗಳನ್ನು ಉಳುಮೆಯ ಕೋಣಗಳಿಂದ ಭಿನ್ನವಾಗಿ ನೋಡಿಕೊಳ್ಳಲಾಗುತ್ತದೆ. ಉಳುಮೆಯ ಕೋಣಗಳ ಬೀಜಗಳನ್ನು ಒಡೆಯಲಾಗುತ್ತದೆ, ಆದರೆ ಓಟದ ಕೋಣಗಳ ಬೀಜಗಳನ್ನು ಒಡೆಯುವ ಪದ್ಧತಿ ಇಲ್ಲ. ಒಬ್ಬ ಕ್ರೀಡಾಳುವನ್ನು ಸಿದ್ಧಪಡಿಸಿದಂತೆ ಈ ಓಟದ ಕೋಣಗಳನ್ನು ಕೂಡ ಸಿದ್ಧಪಡಿಸಲಾಗ್ತದೆ. ಆಹಾರ ಪದ್ಧತಿಯಲ್ಲೂ ಆರೈಕೆಯಲ್ಲೂ ಕೂಡ ಈ ಉಳುಮೆ ಕೋಣಗಳು ಮತ್ತು ಈ ಓಟದ ಕೋಣಗಳಲ್ಲಿ ಭಿನ್ನತೆ ಇದೆ. ನವೆಂಬರ್ ಡಿಸೆಂಬರ್ ತಿಂಗಳಿನಿಂದ ಫೆಬ್ರವರಿ ಮಾರ್ಚ್ ತಿಂಗಳಿನವರೆಗೆ ಈ ಕಂಬಳದ ಸೀಸನ್ ಇರುತ್ತದೆ. ಹಿಂದಿನ ಕಾಲದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಕಂಬಳದ ಪ್ರದೇಶಕ್ಕೆ ನಡೆದುಕೊಂಡೇ ಹೋಗ್ತಿದ್ರು. ಈಗ ಕಂಬಳದ ತಂಡಗಳಲ್ಲಿ ವಾಹನದ ವ್ಯವಸ್ಥೆಗಳನ್ನು ಕೂಡ ಮಾಡಲಾಗ್ತದೆ. ಕಂಬಳ ನಡೆಯುವ ಸಂಖ್ಯೆಯೂ ಕೂಡ ಹೆಚ್ಚಾಗಿದೆ. ಕಂಬಳದ ಕೋಣಗಳನ್ನು ಸ್ವಂತ ಮಕ್ಕಳಿಂದ ಹೆಚ್ಚು ಪ್ರೀತಿಯಿಂದ ಮಾಲೀಕರು ನೋಡಿಕೊಳ್ತಾರೆ. ಅವುಗಳಿಗಾಗಿ ವಿಶೇಷ ಆಹಾರದ ವ್ಯವಸ್ಥೆ, ಆರೈಕೆಯನ್ನು ಕೂಡ ಮಾಡಲಾಗುತ್ತೆ. ಕೋಣಗಳ ಕೊಟ್ಟಿಗೆಯಲ್ಲಿ ಫ್ಯಾನ್, ಕೂಲರ್ಗಳನ್ನು ಕೂಡ ಅಳವಡಿಸಿರ್ತಾರೆ.
ಅವುಗಳಿಗೆ ಎಣ್ಣೆ ಹಾಕಿ ಮಸಾಜನ್ನು ಕೂಡ ಮಾಡ್ತಾರೆ. ಬೆಚ್ಚಗಿನ ನೀರಿನಲ್ಲಿ ಸ್ನಾನವನ್ನು ಕೂಡ ಮಾಡಿಸಲಾಗುತ್ತೆ. ಅಂದರೆ ಕಂಬಳದ ಕೋಣಗಳ ಬಗ್ಗೆ ಮಾಲೀಕರಿಗೆ ಎಷ್ಟು ಪ್ರೀತಿ ಇದೆ ಎಂಬುದನ್ನು ಇಲ್ಲಿ ಗಮನಿಸಬಹುದು. ಮೊದಲು ವಿಶಾಲವಾದ ಗದ್ದೆಯಲ್ಲಿ ಓಡುವ ವ್ಯವಸ್ಥೆ ಇತ್ತು. ಆ ಬಳಿಕ ಆ ಗದ್ದೆಗೆ ನಡುವೆ ಕರೆಯನ್ನು ನಿರ್ಮಿಸಿ ಜೋಡುಕರೆ ಕಂಬಳವಾಗಿ ನಡೆಸಿಕೊಂಡು ಬರಲಾಗ್ತಾ ಇದೆ. ಕಂಬಳದಲ್ಲಿ 4 ವಿಭಾಗದಲ್ಲಿ ಸ್ಪರ್ಧೆ ನಡೀತದೆ. ಹಗ್ಗ ಹಿರಿಯ, ಹಗ್ಗ ಕಿರಿಯ, ನೇಗಿಲು, ಜೂನಿಯರ್, ಸೀನಿಯರ್ ಮತ್ತು ಅಡ್ಡ ಹಲಗೆ ಮತ್ತು ಕೆನೆ ಹಲಗೆ. ಈ ವಿಭಾಗಗಳಲ್ಲಿ 120, 130 ಉದ್ದದ ಟ್ರ್ಯಾಕ್ನಲ್ಲಿ ಕಂಬಳದ ಕೋಣಗಳು ಸ್ಪರ್ಧೆಗೆ ಇಳಿಯುತ್ತವೆ. ಸಾಂಪ್ರದಾಯಿಕವಾಗಿ ಸುಂದರವಾಗಿ ನಡೆಯುತ್ತಿದ್ದ ಕಂಬಳ ಕ್ರೀಡೆಗೂ ಕೂಡ ತೊಡಕು, ತಕರಾರುಗಳು, ಸಮಸ್ಯೆಗಳು ಕೂಡ ಎದುರಾಗಿವೆ. ಪ್ರಾಣಿದಯಾ ಸಂಘ ಪೇಟ ಹಲವು ಬಾರಿ ಕಂಬಳದ ವಿರುದ್ಧ ಕಾನೂನು ಹೋರಾಟವನ್ನು ಮಾಡಿ ಕಂಬಳ ನಡೆಯದಂತೆ ಮಾಡಿತ್ತು. ಅದಕ್ಕೆ ತುಳುನಾಡು ಮಾತ್ರವಲ್ಲ, ಕರ್ನಾಟಕದ ವಿವಿಧ ಭಾಗಗಳಲ್ಲೂ ಕೂಡ ಪ್ರತಿಭಟನೆ, ಹೋರಾಟಗಳು ಕೂಡ ನಡೆದವು. ಕಂಬಳದ ನಿಷೇಧ ವಾಪಸ್ ಆಗ್ರಹಿಸಿ ರಾಜಧಾನಿ ಬೆಂಗಳೂರಿನಲ್ಲಿ ವಿವಿಧ ಸಂಘಟನೆಗಳಿಂದ ಸರಣಿ ಪ್ರತಿಭಟನೆಗಳು ಕೂಡ ನಡೆಯಿತು. ಕೆಲವು ವರ್ಷಗಳ ಕಾಲ ಬ್ಯಾನ್ ಆಗಿದ್ದ ಕಂಬಳ ಕೇಂದ್ರ ಸರ್ಕಾರದ ಸುಗ್ರೀವಾಜ್ಞೆ ಹಾಗೂ ರಾಷ್ಟ್ರಪತಿಗಳ ಒಪ್ಪಿಗೆಯನ್ನು ಪಡೆದು ಸುಪ್ರೀಂ ಕೋರ್ಟ್ನಲ್ಲಿ ಗೆಲುವನ್ನು ಪಡೆದು ಮತ್ತೆ ಕಂಬಳ ಅಧಿಕೃತವಾಗಿ ನಡೆಯಲು ಸಾಧ್ಯವಾಯಿತು. ಇತ್ತೀಚಿನ ದಿನಗಳಲ್ಲಿ ಕಂಬಳಕ್ಕೆ ವಿಶ್ವಮಟ್ಟದಲ್ಲಿ ಗೌರವಗಳು ಸಿಗುತ್ತಿವೆ. ಕಂಬಳ ಟ್ರ್ಯಾಕ್ನಲ್ಲಿ ವೇಗದ ಓಟಕ್ಕೆ ಸಾಕ್ಷಿಯಾಗಿ ದಾಖಲೆಗಳು ಎಲ್ಲರ ಗಮನ ಸೆಳೆದಿವೆ. ಕಂಬಳ ಕ್ಷೇತ್ರದ ಹುಸೇನ್ ಬೋಲ್ಟ್ ಎಂದೇ ಖ್ಯಾತಿ ಪಡೆದ ಶ್ರೀನಿವಾಸ್ ಗೌಡ ಅವರಿಗೆ ರಾಜ್ಯ ಸರ್ಕಾರದ ಪರವಾಗಿ ಅಂದಿನ ಮುಖ್ಯಮಂತ್ರಿಗಳು ಗೌರವವನ್ನು ಕೂಡ ನೀಡಿದರು. ಕಂಬಳದ ಕೋಣಗಳು ತನ್ನ ಓಟದಿಂದಲೇ ಅಪಾರ ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದೆ. ಪ್ರತಿಷ್ಠೆಯ ಕಣವಾಗಿರುವ ಕಂಬಳ ಇತ್ತೀಚೆಗೆ ರಾಜಧಾನಿ ಬೆಂಗಳೂರಿನಲ್ಲೂ ವಿಶೇಷ ಖಾದ್ಯಗಳು ತುಳುವ ಸಂಸ್ಕೃತಿಯ ಜೊತೆಯಲ್ಲಿ ಅದ್ಧೂರಿಯಾಗಿ ನಡೆದು ಲಕ್ಷಾಂತರ ಜನರ ಭಾಗವಹಿಸುವಿಕೆಯ ಮೂಲಕ ಯಶಸ್ವಿಯಾಯಿತು. ಹೀಗೆ ತುಳುನಾಡಿನ ಗ್ರಾಮೀಣ ಮತ್ತು ಸಾಂಪ್ರದಾಯಿಕ ಜಾನಪದ ಕ್ರೀಡೆಯೊಂದು ಕೇವಲ ನಿರ್ದಿಷ್ಟ ಜನರಿಗೆ ಸೀಮಿತವಾಗಿರದೆ ವಿಶ್ವಾದ್ಯಂತ ಇರುವ ಜನರ ಪ್ರೀತಿಯನ್ನು ಗಳಿಸಿ ಹಲವು ಕಾನೂನು ಹೋರಾಟಗಳು ಹಾಗೆಯೇ ಪ್ರತಿಭಟನೆಗಳ ಒತ್ತಾಯಗಳಿಗೆ ಕಾರಣವಾಗಿ ಕೊನೆಗೆ ಕೇಂದ್ರ ಸರ್ಕಾರದ ಸುಗ್ರೀವಾಜ್ಞೆ, ಸುಪ್ರೀಂ ಕೋರ್ಟ್ನ ಆದೇಶದಿಂದ ಈಗ ರಾಜಧಾನಿ ಬೆಂಗಳೂರಿನವರೆಗೆ ಕಂಬಳದ ಟ್ರ್ಯಾಕ್ ಹಬ್ಬಿಕೊಂಡಿದೆ. ಇದಕ್ಕಿಂತ ಹೆಚ್ಚು ಅನೇಕ ದೇಶಗಳಿಂದ ಜನರು ಈ ಕಂಬಳ ನೋಡಲು ಬರುತ್ತಾರೆ. ಎಲ್ಲದಕ್ಕೂ ಕಂಬಳ ಆಯೋಜಕರು, ಕೋಣಗಳ ಮಾಲೀಕರು, ಓಟಗಾರರು, ಕಂಬಳದ ಅಭಿಮಾನಿಗಳು ಅವರ ಸಹಕಾರ ಬಹುದೊಡ್ಡ ಕಾರಣವಾಗಿದೆ. ಒಟ್ಟಿನಲ್ಲಿ ತುಳುನಾಡಿನ ಜಾನಪದ ಕಂಬಳ ಕ್ರೀಡೆ ಚಿರಕಾಲ ನಡೆಯುತ್ತಿರಲಿ ಎನ್ನುವ ಆಶಯದ ಜೊತೆಗೆ ಇದಾಗಿತ್ತು ಈ ವಾರದ ಯಶಸ್ಸಿನ ಚರಿತ್ರೆ. ಮತ್ತೆ ಮುಂದಿನ ವಾರ ಮತ್ತೊಂದು ಯಶಸ್ಸಿನ ಚರಿತ್ರೆ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್‌ಕನ್ನಡ.